ಏನ್ರಿ ಇದು ಮಲೆನಾಡಿನ ಮಳೆ ನಿಮಗೆ ಗೊತ್ತಾಗಲ್ವಾ? ಎಂತಹ ಬೇಜವಾಬ್ದಾರಿ ಕೆಲಸ ನಿಮ್ಮದು? ಇದರ ಜವಾಬ್ದಾರಿ ನೀವೇ, ಅಂದರೆ ಆರ್ ಎನ್ ಎಸ್ನವರೇ ಹೊರಬೇಕು ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಕಂಪನಿಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೊಚ್ಚಿ ಹೋಗಿರುವ ಬೆಣ್ಣೆಹೊಳೆ ಪಕ್ಕದ ತಾತ್ಕಾಲಿಕ ರಸ್ತೆಯ ಹತ್ತಿರ ಶಾಸಕ ಭೀಮಣ್ಣ ನಾಯ್ಕ್ ಭೇಟಿ ನೀಡಿ ಆರ್ ಎನ್ ಎಸ್ನವರ ಆಮೆಗತಿಯ ಕಾಮಗಾರಿಯ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿ ಈ ಕೂಡಲೇ ವಾಹನ ಸಾಗಲು ವ್ಯವಸ್ಥೆ ಮಾಡಿಕೊಡಬೇಕೆಂದು ಆರ್ ಎನ್ ಎಸ್ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ದಾರೆ. ಅಲ್ಲದೆ ಒಂದು ವಾರದ ಒಳಗೆ ಈ ಕೆಲಸ ಪೂರ್ಣಗೊಳಿಸುವಂತೆ ಸೂಚನೆ ನೀಡಿದ್ದಾರೆ. ವರದಿ ಅನು ನಾಯ್ಕ್, ಹೊನ್ನಾವರ.
ಆ ಸಂಸ್ಥೆಯಲ್ಲಿದ್ದಂಥ ನಿಮ್ಮ ಜವಾಬ್ದಾರಿ ಇದ್ದಂಥದ್ದು ಇಷ್ಟು ಬೇಜವಾಬ್ದಾರಿ ನೀವು ಮಾಡ್ತಿರಲ್ಲ ನೀವು. ಡಿಸ್ಟ್ರಿಕ್ಟ್ ಎಲ್ಲರೂ ವಿರೋಧ ಮಾಡಿದ್ರು ಇದಕ್ಕೆ, ರೋಡ್ ಬ್ಯಾನ್ ಮಾಡೋದಕ್ಕೆ ಡಿ ಸಿ ಮೇಡಮ್ ಹತ್ರ. ನಾನು ಸಪೋರ್ಟ್ ಮಾಡಿ ಬ್ಯಾನ್ ಮಾಡಿ ಎಲ್ಲ ಕೊಟ್ಟಿದ್ವಿ. ನಾನು ಅವ್ರ ಹತ್ರ ಮಿಸ್ಟೇಕ್ ಆಗಲ್ಲ ಅಂದ ಅಷ್ಟು ಟೈಮ್ ಕೊಟ್ಟರು. ಭಾಳ ಸರ್ತಿ ಡಿ ಸಿ ಅಲ್ಲಿ ಓಡಾಡಿದ್ದಾರೆ. ನಾವು ಒಂದು ಸಾಧನೆ ಓಡಾಡಿದ್ವಿ. ನಾವು ಎಲ್ಲ ಕೆಲಸನ ಮಾಡ್ತಾ ಇದ್ದೀವಿ. ನೀವು ಮಲ್ನಾಡು ನಿಮ್ಗೆ ಗೊತ್ತಿಲ್ಲ. ನೀವು ಆ ಮಲ್ನಾಡು ಶುರು ಆದ ಮಳೆ ಶುರು ಆದಂದ್ರೆ ಕಂಟಿನ್ಯೂ ಇರತ್ತೆ, ನಿಮ್ಗೆ ಗೊತ್ತಾಯ್ತದೆ. ಆದರೂ ನೀವು ಇಷ್ಟೊಂದೆಲ್ಲ ಓಪನ್ ಮಾಡಿ ಎಲ್ಲ ಮಾಡಿದ್ರೆ ನೀವು ಇದನ್ನು ಬಿಟ್ಟು ಬಿಡಲ್ಲ. ಈಗ ಈಗ ಯಾರು ಹೊಣೆ ಈಗ? ಅಲ್ಲಿ ನೋಡಿ, ಚಿಕ್ಕದ ಸಣ್ಣದು, ಅದಕ್ಕೆ ನೀವು ಡಾಮ ಇದನ್ನ ಸ್ಲ್ಯಾಬ್ ಹಾಕಿದ್ರು ಬ್ರಿಡ್ಜಿಗೆ. ಅಷ್ಟು ಇದಾಯ್ತು ಕಂಪ್ನಿ ನಿಮ್ಮದು. ನಾನು ಕಂಪ್ನಿ ಉಳ್ಕಿದ್ರ ಮೇಲೆ ನಾನು ಹೇಳ್ತಾ ಇಲ್ಲ. ನಾನು ಈಗ ರೋಡಿಗೆ ಸಂಬಂಧಪಟ್ಟದ್ದು ಮಾತ್ರ ನಾನು ಹೇಳೋದು. ಇಷ್ಟು ಈ ಬೇಜವಾಬ್ದಾರಿ ಮಾಡ್ಬೋದಾಯ್ತು ನೀವು. ನಾನು ಹೋಗ್ತೀನಿ, ಡಿ ಸಿ ಅವ್ರು ಏನು ಹೇಳ್ತಾರೆ ಕೇಳೋಣ. ಎ ಸಿ ರಾಜ್ಯ ಕೇಳಪ್ಪ.